Hello friends, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾವು ಹೋಗ್ತಾ ಇದ್ದೀವಿ ನಮ್ಮ ಮನೆ ದೇವ್ರಿಗೆ. ಬನ್ನಿ ತೋರಿಸ್ತೀನಿ. ನಮ್ಮ ಮನೆ ದೇವರು ಇರೋದು ಕನಕಪುರದಲ್ಲಿ. ಬನ್ನಿ ತೋರಿಸ್ತೀನಿ ಯಾವ ಅಲ್ಲಿ ಕನಕಪುರದಲ್ಲಿ ಎಲ್ಲಿರೋದು ಏನು ಅಂತ ತೋರಿಸ್ತೀನಿ ನಿಮಗೆ. ಹೇಗಿದೆ ನಮ್ಮ ದೇವಸ್ಥಾನ ಅಂತ ಎಲ್ಲ ತೋರಿಸ್ತೀನಿ, ಬನ್ನಿ ಹೋಗೋಣ. ಸೊ ನಾವು ಫೈನಲ್ ಆಗಿ ಕನಕಪುರಕ್ಕೆ ಬಂದಿದ್ದೀವಿ. ಕನಕಪುರಲ್ಲಿರೋ ಕಳ್ಳಹಳ್ಳಿಗೆ ಬಂದಿದ್ದೀವಿ. ಕಲ್ಲಹಳ್ಳಿ ದೇವಸ್ಥಾನ. ಎಷ್ಟೋ ವರ್ಷ ಆಗಿತ್ತು ಬಂದು. ನಮ್ಮಮ್ಮ ಅಂತೂ ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ ಮನೆ ದೇವ್ರಿಗೆ ಬಂದಿದ್ದೀವಿ ಅಂತ. ನನಗೂ ಫುಲ್ ಖುಷಿಯಾಗಿದೆ. ನೋಡೋಣ ಒಳಗಡೆ ಇವಾಗ ಏನೇನು ಚೇಂಜ್ ಆಗಿದೆ ಏನು ಅಂತ. ಆದರೆ ರೋಡ್ ಮಾತ್ರ ತುಂಬಾ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ ರೋಡು. ಖುಷಿ ಆಗ್ತಿದೆ. ಬನ್ನಿ ಇವಾಗ ನಾವು ಒಳಗಡೆ ಹೋಗಿ ಏನೇನಿದೆ ಅಂತ ನೋಡ್ಕೊಂಬರೋಣ. ಏನಂದರೆ ತುಂಬ ಅಂದರೆ ತುಂಬಾ ಬಿಸಿಲಪ್ಪ, ಸಖತ್ತು. ಅಬ್ಬಾ, ಎಷ್ಟು ಬಿಸಿಲು ಅಂದರೆ ರಣ ಬಿಸಿಲು. ಶೆಕೆ ಅಂತೂ ಕಿತ್ಕೊಟ್ಟಿದೆ, ಬೆವರಂತೂ. ಒಬ್ಬ ಅದು ಹೆಂಗಿರ್ತಾರೋ ಏನೋ ಗೊತ್ತಿಲ್ಲ. ನಾನು ಬೆಂಗಳೂರಲ್ಲಿ ಇವಾಗ ಇವಾಗ ಸ್ಟಾರ್ಟ್ ಆಗಿದೆ. ಬನ್ನಿ ಇವಾಗ ದೇವಸ್ಥಾನ ಒಳಗೆ ಹೋಗೋಣ, ಹೇಗಿದೆ ಅಂತ ನೋಡ್ಕೊಂಬರೋಣ. ನಾನು ನೋಡ್ತೀನಿ, ನಿಮಗೂ ತೋರಿಸ್ತೀನಿ. ಬನ್ನಿ ಒಳಗಡೆ ಹೋಗೋಣ. ನೋಡಿ, ಇದೇ ದೇವಸ್ಥಾನ, ಶ್ರೀ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದೆ ನೋಡಿ. ಇವಾಗೆಲ್ಲ ಚೇಂಜ್ ಮಾಡ್ಬಿಟ್ಟಿದ್ದಾರೆ, ಸೊ ಅದಕ್ಕೆ ಗೊತ್ತೇ ಆಗ್ತಾ ಇಲ್ಲ, ಎಷ್ಟು ಕ್ಲೀನ್ ಆಗಿದೆ ಇವಾಗ. ಹಣ್ಣು ಕಾಯಿ ಎಲ್ಲ ಇದೆ ಇಲ್ಲಿ, ಆಚೆ ಕಡೆನೂ ಇದೆ. ಪೂಜೆ ಮಾಡಿಸೋರು ಮಾಡಿಸ್ಬೋದು. ದೇವಸ್ಥಾನ ಒಳಗೆ ಹೋಗ್ತಾ ಇದೀವಿ, ಬನ್ನಿ ಹೋಗೋಣ. ಹ್ಮ್ ಒಳಗಡೆ ದೇವರಿದೆ. ಹ್ಮ್ ಇಲ್ಲಿ ಕಾಲು ತೊಳ್ಕೊಂಡು ಒಳಗಡೆ ಹೋಗ್ಬೇಕು ದೇವಸ್ಥಾನ ಒಳಗಡೆ. ಕ್ಯೂ ಅಲ್ಲಿ ನಿಂತ್ಕೊಂಡು ಒಳಗಡೆ ಹೋಗ್ಬೇಕು. ಹೋಗೋಣ ಬನ್ನಿ ಒಳಗಡೆ. ಹ್ಮ್ ನಮ್ಮಮ್ಮ ಅಂತೂ ಅರ್ಜೆಂಟ್, ನಮ್ಮ ಅಪ್ಪ ಅಮ್ಮಂಗೆ. ನಮ್ಮ ಅಪ್ಪ ಅಂತೂ ಫುಲ್ ಅರ್ಜೆಂಟ್, ಯಾಕಂದ್ರೆ ಅವರು ಎಕ್ಸ್ಪ್ರೆಸ್ ಗಾಡಿ ಅವರು ನಿಲ್ಲೋದೇ ಇಲ್ಲ ಅಂತಾರೆ, ಬಿಸಿಲಿದೆ ಅಂದ್ಬಿಟ್ಟು. ಅವ್ರು ಎಲ್ಲೋದ್ರು ಅದೇ ಕತೆನೇ ಅವ್ರದ್ದು. ನೋಡಿ ಇಲ್ಲಿ ಪ್ರಸಾದ ಕೊಡ್ತಿದ್ದಾರೆ. ನಾವು ಸುಮಾರು ವರ್ಷ ಆಯ್ತಲ್ವ ಬಂದು, ಈಗ ಗೊತ್ತಿಲ್ಲ ನಮಗೆ. ಈ ವೈಟ್ ಪೇಂಟ್ ಮೇಲ್ಗಡೆ ನಡ್ಕೊಂಡು ಹೋದ್ರೆ ಏನು ಅಷ್ಟೊಂದು ಬಿಸಿಲಿಲ್ಲ, ಸುಡ್ತಿಲ್ಲ. ಆದರೆ ಈ ಕಲ್ ಮೇಲೆ ನಿಂತ್ಕೊಂಡ್ರೆ ಅಂತೂ ಫುಲ್ ಸುಡ್ತಿದೆ. ದೇವಸ್ಥಾನ ಒಳಗೆ ಹೋಗೋಣ ಬನ್ನಿ, ಹೋಗೋಣ. ಇಲ್ಲಿಂದಾನೆ ನೋಡಿ ತಂದೆ ಪ್ರಸಾದ ಕೊಡ್ತಿದ್ದಾರೆ ಇಲ್ಲಿ, ಬನ್ನಿ ತಗೊಳ್ಳೋಣ. ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು ಇಲ್ಲಿ ಪ್ರಸಾದ ಕೊಡ್ತಿರೋದು. ನೋಡೋಣ ಯಾವ ಥರ ಟೇಸ್ಟ್ ಇದೆ ಅಂತ ನೋಡೋಣ. ಅನ್ನ ಸಾಂಬಾರು ಮತ್ತೆ ಶಾವಿಗೆ ಪಾಯಸ ಕೊಟ್ಟಿದ್ದಾರೆ. ಟೇಸ್ಟ್ ನೋಡೋಣ ಹೇಗಿದೆ ಅಂತ. ಓ ಇವಾಗ ಟೇಸ್ಟ್ ನೋಡೋಣ ಹೇಗಿದೆ ಅಂತ. ಫಸ್ಟು ಅನ್ನ ಸಾಂಬಾರು ನೋಡೋಣ ಟೇಸ್ಟ್ ಹೇಗಿದೆ ಅಂತ. ಹ್ಮ್ ಚೆನ್ನಾಗಿದೆ.
ನಾನು ಚಿಕ್ಕವರಿದ್ದಾಗಿಂದ ಈ ಥರ ಊಟದ ವ್ಯವಸ್ಥೆ ಇರಲಿಲ್ಲ. ನಾವೇ ಊಟನ ತಯಾರು ಮಾಡ್ಕೊಂಬರ್ತಾ ಇದ್ವಿ, ರೆಡಿ ಮಾಡ್ಕೊಂಬಂದು ಇಲ್ಲಿ ತಿಂತಾ ಇದ್ವಿ. ಸೊ ಅದಕ್ಕೆ ಗೊತ್ತೇ ಇಲ್ವಲ್ಲ ನಮಗೆ. ಲಾಸ್ಟ್ ಟೈಮ್ ನಾವು ಜಾತ್ರೆಗೆ ಬಂದಿದ್ವಿ, ಅವಾಗ ಅವಾಗ ಬಂದಿದ್ದು. ಈಗ ಶಾವಿಗೆ ಪಾಯಸನ ತಿನ್ನೋಣ. ಇದು ದೇವಸ್ಥಾನ ಎದುರುಗಡೆ ಕಲ್ಯಾಣಿ ಕಟ್ಟುತ್ತ ಕಟ್ಟುತ್ತಾರಂತೆ. ಅದಕ್ಕೆ ಈ ಭಕ್ತಾದಿಗಳೆಲ್ಲ ಬಂದಾಗ ಇದು ಕಾಣಿಕೆ ಕೊಡಿ ಅಂತ ಕೇ ಇಲ್ಲಿ ಬೋರ್ಡ್ ಹಾಕಿದ್ದಾರೆ. ಯಾಕಂದರೆ ಇಪ್ಪತ್ತರಿಂದ ಇಪ್ಪತ್ತೈದು ಕೋಟಿ ಆಗುತ್ತಂತೆ. ಸೊ ಅದಕ್ಕೆ ಎಲ್ಲರಿಂದನೂ ಸಹಾಯ ಆಗಲಿ ಅಂತ ಕೇಳ್ಕೊತಿದ್ದಾರೆ. ದೇವಸ್ಥಾನ ನೋಡಿ, ನಮ್ಮ ರಿಲೇಟಿವ್ ಅವ್ರು ಬಂದಿದ್ರು, ಮಾತಾಡ್ತಾ ಇದ್ದೀವಿ. ನೋಡಿ ಇದು ಪಾಪು, ಅಯ್ಯೋ ಮಾತಾಡ್ತಿದ್ದೆ ನಾನು. ನೋಡಿ ಎಲ್ಲ ಹೆಂಗಿದೆ. ಪ್ರಸಾದ ಪ್ರಸಾದ ಕೊಡ್ತಿದ್ದಾರೆ, ಲಡ್ಡು. ತುಂಬ ಖುಷಿ ತುಂಬ ಖುಷಿ ಆಗ್ತಿದೆ ಬಂದು. ದೇವ್ರನ್ನ ನೋಡ್ಬೇಕಂತ ತುಂಬಾ ಆಸೆ ಇತ್ತು. ಸೊ ಫೈನಲಿ ಬಂದು ನೋಡಿದ್ದು, ದರ್ಶನ ತಗೊಂಡಾಯ್ತು. ಸೊ ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಮನೆಗೆ ಹೋದ್ಮೇಲೆ ವೀಡಿಯೋ ಮಾಡ್ತೀನಿ ಹೇಗಿರುತ್ತೆ ಅಂತ. ಯಾಕಂದರೆ ನನ್ನ ಎಕ್ಸ್ಪೀರಿಯನ್ಸ್ ಅಲ್ಲಿ ತಿಳಿಸ್ತೀನಿ. ಚಿಕ್ಕವ್ರು ಇರ್ಬೇಕಾದ್ರೆ ಇಲ್ಲೆಲ್ಲ ಊಟ ತೊಗೊಂಬಂದು ಊಟ ಮಾಡ್ತಾಯಿದ್ವಿ. ಇವಾಗ ಊಟನೂ ಇಲ್ಲ, ಯಾಕಂದರೆ ಇಲ್ಲೇ ಊಟ ಕೊಡ್ತಿದ್ದಾರೆ. ರಿಲೇಟಿವ್ ಮನೆಗೆ ಹೋಗ್ತಾ ಇದ್ದೀವಿ, ಏನು ಹಿಂಸೆ ಮಾಡ್ತಿದ್ದಾರೆ, ಬನ್ನಿ ಬನ್ನಿ ಮನೆಗೆ ಅಂತ. ಸೊ ಅದಕ್ಕೆ ಹೋಗ್ತಾ ಇದ್ದೀವಿ. ಹ್ಞೂ ನೋಡೋಣ ಬನ್ನಿ, ನಾವು ಮನೆಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ನೋಡಿದ್ರೆ ಅವರು ಏನು ಹಿಂಸೆ ಮಾಡ್ತಿದ್ದಾರೆ, ಬನ್ನಿ ಬನ್ನಿ ಅಂತ. ಹ್ಞೂ ಏನು ಮಾಡೋಕ್ಕಾಗಲ್ಲ, ಹೋಗ್ಬೇಕು.
ಹಾಯ್ ಹಾಯ್. ಆಂಟಿ ಒಂದೇ ಕಡೆ ಮೋನಿಕಾ.
ಆವಾಗ ಹೋಗಿದ್ದು ನಾವು, ಇವಾಗ ಬರ್ತಾ ಇದ್ದೀವಿ ಮನೆಗೆ. ಎಷ್ಟೊತ್ತಾಯ್ತು ಹೋಗಿ, ಇವಾಗ ಬಂದ್ವಿ. ಆ ಬಿಸಿಲು ಮಾತ್ರ ರನ ಬಿಸಿಲು ಮಾತ್ರ, ಎಷ್ಟು ಬಿಸಿಲು ಅಂದರೆ ಸೆಕೆ ಅಂದರೆ ಬೆವ್ರು ಕಿತ್ಕೋತಿದೆ. ಅದು ಹೆಂಗೆ ಓಡಾಡ್ತಾರೆ, ಡೈಲಿ ಓಡಾಡೋರು ಹೆಂಗೆ ಓಡಾಡ್ತಾರೋ ನಂಗೆ ಗೊತ್ತಿಲ್ಲ ನಿಜಕ್ಕೂ. ಅಷ್ಟೊಂದು ಬಿಸಿಲಿದೆ. ಹ್ಞೂ ನಾವು ಹೋಗಿದ್ದು ಹನ್ನೆರಡು ಗಂಟೆಲೇನೋ ಇಲ್ಲಿ ಬೆಂಗಳೂರಿಂದ ಬಸ್ ಹತ್ತಿದ್ದು. ಅಲ್ಲಿ ನಾವು ಇಳ್ದಿದ್ದು ಎರಡು ಗಂಟೆ ಆಗಿತ್ತು. ಹ್ಞೂ ಕನಕಪುರಕ್ಕೆ ಹೋಗಿದ್ದಾಗ ಎರಡು ಗಂಟೆ ಆಗಿತ್ತು. ಹ್ಞೂ ಅಲ್ಲಿಂದ ನಾವು ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನಕ್ಕೆ ಹೋಗಿ ಮತ್ತು ಅಲ್ಲೆಲ್ಲ ದರ್ಶನ ಮಾಡಿ ದರ್ಶನ ಮಾಡಿಕೊಂಡು ನಮಗೆ ರಿಲೇಷನ್ ಸಿಕ್ಕೋರಲ್ಲಿ ರಿಲೇಷನ್ನ ಮಾತಾಡಿಸ್ಕೊಂಡು ಹಂಗೆ ಊಟ ತಿಂದು, ಆಮೇಲೆ ರಿಲೇಷನ್ ಅವ್ರು ಏನು ಹಿಂಸೆ ಮಾಡಿದ್ರು, ಬನ್ನಿ ಮನೆಗೆ ಬನ್ನಿ ಮನೆಗೆ ಅಂತ. ಸೊ ಮನೆಗೆ ಹೋಗಿ ಅಲ್ಲಿಂದ ಇವಾಗ ಮನೆಗೆ ಬಂದಿದ್ದೀವಿ. ಸಾಕಾಗೋಯ್ತು ಮಾತ್ರ. ಇದೇ ಥರ ನಾನು ತುಂಬ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಯಾವ ಥರ ವೀಡಿಯೋ ಬೇಕು ಅಂತ, ಯಾವ ಟಾಪಿಕ್ ಬೇಕು ಅಂತ ನೀವು ರಿಕ್ವೆಸ್ಟ್ ಮಾಡಿದ್ರೆ ಆ ಟಾಪಿಕ್ನ ನಾನು ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ, ಟ್ರೈ ಮಾಡ್ತೀನಿ ನಾನು. ನಾನು ಇದೇ ಥರ ವೀಡಿಯೋಗಾಗಿ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ನನ್ನ ಚಾನಲ್ನ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ಇನ್ನೇನಪ್ಪ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಲ್ಲಿವರೆಗೂ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Thank you for watching. Jai Shriram.